ಬಿಡೋದಕ್ಕೆ. ಹಾಗೆ ಇದನ್ನು ಮೀನು ಸಾರಿಗೆಲ್ಲ ಬಳಸ್ತಾರೆ ಬೆಂಬುಳಿಯನ್ನು ನೋಡಿ. ತುಂಬ ರುಚಿಯಾಗೋದು ಮೀನು ಸಾರನ್ನೆಲ್ಲ ಮಾಡಿದರೆ ಬೆಂಬುಳಿ ಹಾಕಿ. Hi friends, good morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಖುಷಿಯಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನಮ್ಮ ತಿಂಡಿಯಾಗಿ ಈಗ ನಾನು ಮತ್ತು ಅಮ್ಮ ಹಸಿ ಹುಲ್ಲನ್ನು ಹುಯ್ಕೊಂಡು ಹೋಗೋದಕ್ಕೆ ಬಂದಿದ್ದೀವಿ. ಸಮಯ ಒಂದು 9 ಗಂಟೆ ಆಗಿರ್ಬೋದು. ಹಾಗೆ ಬಿಸಿಲು ನೋಡಿ, ಸೆಕೆ ಬೇರೆ, ಹಾಗಾಗಿ ಬೇಗ ಹಸಿ ಹುಲ್ಲನ್ನು ಕೊಯ್ಕೊಂಡು ಹೋಗುವಂತ ಬಂದಿದ್ವಿ ಈಗ. ಹಾಗೆ ನಾನು ಮತ್ತು ಅಮ್ಮ ಇಬ್ಬರನ್ನು ಸೇರಿ ಈಗ ಹಸಿ ಹುಲ್ಲನ್ನು ಮಾಡಿಕೊಂಡು ಹೋಗೋದು ಮನೆಗೆ. ಮತ್ತು ಇವತ್ತಿನ ಬ್ಲಾಗ್ ಕೂಡ ಸ್ಟಾರ್ಟ್ ಮಾಡೋಣ. Let's go friends. ಮತ್ತು ಫ್ರೆಂಡ್ಸ್, ತೆಂಗಿನ ಮರದ ಹತ್ರ ಎಲ್ಲ ನಾವು ಸೋಗೆಯನ್ನು ಹಾಕ್ತೀವಿ ನೋಡಿ. ಅಲ್ಲೆಲ್ಲ ಚಲೋ ಹಸಿಗಳು ಬೆಳೀತದೆ ಬೇಗ ಬೇಗ. ಮತ್ತು ಈಗ ಬೇಗ ಆಗಿಬಿಡ್ಬೇಕು ನಮಗೆ ಬಂದ ತಕ್ಷಣವೇ ಹಸಿ ಹುಲ್ಲು. ಹಾಗಾಗಿ ಎಲ್ಲೆಲ್ಲಿ ದೊಡ್ಡ ಹಸಿ ಹುಲ್ಲೆಲ್ಲ ಇರುತ್ತೆ ನೋಡಿ, ಅಲ್ಲೆಲ್ಲನೂ ಕೊಯ್ಯೋದು. ಹಾಗೆ ಇಲ್ಲಿ ತೆಂಗಿನ ಮರದ ಹತ್ರ ಎಲ್ಲ ಸ್ವಲ್ಪ ದೊಡ್ಡ ಇದೆ ಅಂತ ಇಲ್ಲೇ ಕೊಯ್ತಾ ಇರೋದು ಈಗ. ಹುಲ್ಲು ಕೊಯ್ದಾಯಿತು. ಹಾಗೆ ಅಮ್ಮ ಹೊರೆಯನ್ನು ಹೊತ್ಕೊಂಡಿದ್ರು, ನಾನು ಜಟ್ಟನ್ನು ಚೇಂಜ್ ಮಾಡಿ ಹೋಗುವ ಅಂತ ಬಂದಿದ್ವಿ ಈಗ. ಇದು ಫ್ರೆಂಡ್ಸ್ ಬಿಂಬುಳಿಕಾಯಿಯ ಗಿಡ ನೋಡಿ. ಮೊನ್ನೆ ನಮ್ಮದು ಮೊದಲು ದೊಡ್ಡ ಮರ ಇತ್ತು, ಅದಾದಮೇಲೆ ಆ ಮರವನ್ನು ಕಡ್ದು ಹಾಕಿದ್ರು. ಅದಾದ ನಂತರ ಈ ಗಿಡ ತಯಾರಾಗಿದ್ದು. ಇದು ಇನ್ನೂ ಒಂದು 4-5 ವರ್ಷಕ್ಕೆ ಬೇಕು ಮತ್ತು ಕಾಯೆಲ್ಲ ಬಿಡೋದಕ್ಕೆ. ಹಾಗೆ ಇದನ್ನು ಮೀನು ಸಾರಿಗೆಲ್ಲ ಬಳಸ್ತಾರೆ ಬೆಂಬುಳಿಯನ್ನು ನೋಡಿ. ತುಂಬ ರುಚಿಯಾಗೋದು ಮೀನು ಸಾರನ್ನೆಲ್ಲ ಮಾಡಿದರೆ ಬೆಂಬುಳಿ ಹಾಕಿ. ಹಾಗೆ ಮತ್ತು ಬೆಂಬುಳಿಕಾಯಿನ ಉಪ್ಪಿನಕಾಯಿಯನ್ನು ಮಾಡ್ತಾರೆ. ಮತ್ತು ಅದನ್ನು ಒಣಗಿಸಿ ಮಳೆಗಾಲಕ್ಕೆ ಹುಳಿಗೋಸ್ಕರನೂ ಕೂಡ ಬಳಸ್ತಾರೆ ಬೆಂಬುಳಿಯನ್ನು. ತುಂಬ ರುಚಿಯಾಗೋದು. ಹಳೆ ಕಾಲದಲ್ಲಿ ಇದನ್ನೇ ಹುಳಿಯಾಗಿ ಬಳಸ್ತಾ ಇದ್ದರು. ಈಗಿನ ಕಾಲದಲ್ಲಿ ಹುಣಸೆ ಹಣ್ಣು ಅದು ಇದು ಅಂತ ಎಲ್ಲನೂ ಬಂದಿದೆ. ಆದರೆ ಹಿಂದಿನ ಕಾಲದಲ್ಲಿ ಅವರಿಗಿದ್ದದ್ದು ಇದು ಬಿಂಬುಳಿ ಮಾತ್ರ ಆಗಿತ್ತು ನೋಡಿ, ಹುಳಿಗೋಸ್ಕರ ಬಳಸೋದು. ಈಗ ನಾನು ಹೊಳೆಗೆ ಬಂದದ್ದು ನಮ್ಮನೆ ಹತ್ತಿರ ಇರುವಂಥದ್ದಾಗಿ. ಹೊಳೆಗೆ ಬರದೇನು ತುಂಬ ದಿನ ಆಗಿತ್ತು ನೋಡಿ. ಮತ್ತು ಸೆಕೆಗೆಲ್ಲ ಹೊಳೆ ನೀರನ್ನೆಲ್ಲ ಮೈ ಮೇಲೆ ಹಾಕೋಬೇಕು ಅಂತ ಅನ್ನಿಸ್ತಾ ಇರ್ತದೆ. ಹಾಗೆ ಸ್ವಲ್ಪ ಮುಖವನ್ನೆಲ್ಲ ತೊಳ್ಕೊಂಡು ಜಟ್ಟನ್ನೆಲ್ಲ ಚೇಂಜ್ ಮಾಡಿ ಮನೆಗೆ ಹೋಗುವಂತ ಇದ್ದಿದ್ದು. ಮತ್ತು ನಿಮಗೂ ಕೂಡ ಹೊಳೆಯನ್ನೆಲ್ಲ ತೋರಿಸುವ ಅಂತ ಇದ್ದಿದ್ವಿ ಈಗ. ಮತ್ತು ನೋಡಿ ಫ್ರೆಂಡ್ಸ್, ಹೊಳೆ ನೀರು ಸ್ವಲ್ಪ ಸಣ್ಣ ಇದೆ. ಮತ್ತು ಈ ಕಡೆಗೆ ಗುಂಡಿ ಅಲ್ಲ, ಇಲ್ಲಿ ಸ್ವಲ್ಪ ಆಳ ಜಾಸ್ತಿ ಇದೆ. ಮತ್ತು ನಮ್ಮದು ತೋಟಕ್ಕೆಲ್ಲ ನೀರನ್ನು ತಗೊಂಡು ಹೋಗೋದು ಇಲ್ಲಿದ್ದಾನೆ ಮಷೀನ್ ಮೂಲಕ. ಹಾಗೆ ನೋಡಿ, ಇನ್ನು ಬಿಸಿಲು ಬಂದಿಲ್ಲ ಸರಿಯಾಗಿ. ಈ ಸೆಕೆಗಾಲಕ್ಕೆ ಈ ಥರ ನೋಡಿದ್ರೆ, ನೀರನ್ನು ನೋಡಿದ್ರೇ ತುಂಬ ಖುಷಿಯಾಗುತ್ತಲ್ವ.
ಇಲ್ಲಿ ನೋಡಿ, ಈ ಎಲೆ ಮೇಲೆ ಆಮೇಲೆ ಅಲ್ಲೊಂದು ಎಲೆ ಮೇಲೆ, ಎರಡರ ಮೇಲೆ ಫ್ಲವರ್ ಡಿಸೈನ್ ಇದೆ. ನೋಡಿದ್ರ ಫ್ರೆಂಡ್ಸ್? ಅಲ್ಲಿ ನೋಡಿ, ಆ ಎಲೆ ಮೇಲೆ ಮತ್ತು ಆ ಎಲೆ ಮೇಲೆ ಎರಡರಲ್ಲೂ ಅಷ್ಟೇ ಇಂಥ ಚಂದ ಫ್ಲವರ್ ಡಿಸೈನ್ ಆಗಿದೆ.
ಅದನ್ನು
ಇಲ್ಲೊಂದು ಹೀಗೆ ಹಾಕು, ಅಲ್ಲೊಂದು ಹಾಕು.
ತುದಿಗೆ
ಇಲ್ಲ ಸಾಕ.
ಅಲ್ಲಿ ಅಲ್ಲಿ ಬೇಡ, ಇಲ್ಲಿ ಮ್ಯಾನ್ ಮ್ಯಾನ್ ಹಾಕಬೇಕು ಈಚೆಗೆ.
ಈಚೆಗೆ ಹಾಕು.
ಇಲ್ಲ ಹಾಕ್ರೆ ಅಲ್ಲೊಂದು ಹಾಕೋಕಾಯ್ತದೆ.
ಓಕೆ ಫ್ರೆಂಡ್ಸ್, ಇವಾಗ ಸಂಜೆ 4 ಗಂಟೆ ಆಯಿತು. ಹಾಗೆ ನನಗಂತೂ ಇವತ್ತಂತೂ ತಲೆನೋವು ಬಂದುಬಿಟ್ಟೈತೆ, ಎಂತಕ್ಕಿಂತ ಗೊತ್ತಿಲ್ಲ, ಸೆಕೆಗ ಅಥವಾ ಬಿಸಿಲಿಗ ಹಿಂಗಾಗ್ತಿದೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಅದು ಮೊನ್ನೆನೂ ಅಷ್ಟೇ ತಲೆನೋವು ಬಂದಿತ್ತು. ಎಂತ ಹೇಳಿ, ಮಧ್ಯಾಹ್ನ ನಂತರ ಒಂದು 3 ಗಂಟೆ ಹೀಗೆ ಶುರುವಾಗೋದು ತಲೆನೋವು. ಒಂಥರ ಒಂದು ಸೈಡಿಗಷ್ಟೇ ನೋವು, ಇದು ಬಿಸಿಲಿನ ಎಫೆಕ್ಟ್ಗೆ ಅಂತ ಅನಿಸೋದು. ಸಿಕ್ಕಾಪಟ್ಟೆ ಬಿಸಿಲು ನೋಡಿ, ಅದು ಬೇರೆ ನಾನೀಗ ತೋಟದ ಕಡೆ ಎಲ್ಲ ಬಿಸಿಲಲ್ಲೆಲ್ಲ ಓಡಾಡ್ತೀನಲ್ಲ, ಅದರಿಂದನೇ ತಲೆನೋವು ಬರ್ತಿದೆ ಅಂತ ಅನ್ನಿಸ್ತಿದೆ ನನಗೆ. ಯಾಕೋ ಸೆಕೆ ಯಾವಾಗಿಂದ ಶುರುವಾಗಿದೆ ನೋಡಿ, ಅವತ್ತಿಂದ ಮಧ್ಯಾಹ್ನ ನಂತರ ಅಷ್ಟಷ್ಟು ದಿನಕ್ಕೆ ತಲೆನೋವು ಬರೋದು ನೋಡಿ ಹೀಗೆ. ಇನ್ನು ಸ್ವಲ್ಪ ಅಂತೇಳಿ ಆಹಾರದಲ್ಲಿ ಹುಳಿ ಖಾರ ಈ ಥರದನ್ನೆಲ್ಲ ಕಡಿಮೆ ಮಾಡಿದ್ರೆ ತಲೆನೋವು ಕಡಿಮೆ ಆಗುತ್ತೆ. ಈ ಥರನೂ ಕೂಡ ಇದೆ ನನಗೆ. ಹುಳಿ ಖಾರವನ್ನೆಲ್ಲ ಜಾಸ್ತಿ ತಿಂದ ತಕ್ಷಣ ನನಗೆ ತಲೆನೋವು ಬರೋದು ಯಾವಾಗ್ಲೂ ಅಷ್ಟೇ. ಹಾಗಾಗಿ ಅದನ್ನು ಸ್ವಲ್ಪ ಅಂದರೆ ಈ ಸೆಕೆಗೆ ಇತ್ತೀಚೆಗೆ ಯಾವುದು ನಾನು ತಿಂದಿಲ್ಲ, ಈ ವಾರದಲ್ಲಿ ಹುಳಿ ಖಾರ ಎಲ್ಲ ಏನೂ ತಿಂದಿಲ್ಲ. ಆದ್ರೂ ಈ ವಾರದಲ್ಲೇ ಜಾಸ್ತಿಯಾಗಿ ತಲೆನೋವು ಬಂದಿದೆ. ಮತ್ತು ಚಿಕನ್ ತಿಂದ್ರೂ ಬರ್ತದೆ ನಂಗೆ ತಲೆನೋವು. ಈ ವಾರದಲ್ಲಿ ಚಿಕನನ್ನು ಮುಟ್ಟೆ ನೋಡಿಲ್ಲ. ಹೋದ ವಾರ ಒಂದು 2-3 ಸರಿ ತಿಂದಿದ್ದೆ. ಅದಾದ ನಂತರ ಈ ವಾರ ಏನು ಚಿಕನನ್ನು ತಿಂದಿಲ್ಲ, ಆದ್ರೂ ಕೂಡ ತಲೆನೋವು ಬಂದಿದೆ. ಇದು ಸೆಕೆಗೇ, ಸೆಕೆಗಂತೂ ಜಾಸ್ತಿಯಾಗಿ ತಲೆನೋವು, ತಲೆ ಸುತ್ತೋದು ಈ ಥರದ್ದೆಲ್ಲ ಜಾಸ್ತಿ ಬರೋದು. ಇದು ಕೂಡ ಅಷ್ಟೇ. ಮತ್ತು ಸಾಯಂಕಾಲ ಒಂದು 7 ಗಂಟೆ ಹಿಂಗೆ ಆಗ್ತಿದ್ದಂಗೆ ಕಡಿಮೆ ಆಗಿಬಿಡ್ತದೆ. ಈಗ ಒಂದು 3 ಗಂಟೆ 4 ಗಂಟೆ ಅಷ್ಟೊತ್ತಿಗೆ ಒಂಥರ ಅರ್ಧ ತಲೆ ಬಡ್ತಾ ಬರೋದು ನೋಡಿ ಹಾಗೆ ಫ್ರೆಂಡ್ಸ್. ಈಗ ಹಾಳೆ ಕಡಿಯೋದಕ್ಕೆ ಅಮ್ಮನೇ ಹೋದರು ತೋಟಕ್ಕೆ. ಅಂದರೆ ಒಂಥರ ಬಗ್ಗಿದ ತಕ್ಷಣ ಎಲ್ಲ ಒಂಥರ ತಲೆನೋವು ಇನ್ನೂ ಒಂಥರ ಸುತ್ತಿಗೆ ತಕೊಂಡು ತಲೇಲಿ ಹೊಡೆದಂಗೆ ಆಗ್ತದೆ ನೋಡಿ. ಅದಕ್ಕಾಗಿ ಅಮ್ಮನೇ ನಾನೇ ಹೋಗಿ ಕಡ್ಕೊಂಡು ಬರ್ತೇನೆ, ತಲೆನೋವು ಅಂತ ಹೇಳಿದೆ ಅಂತ ಅಂದ್ಬಿಟ್ಟು ಅಮ್ಮನೇ ಹೋದರು. ಹಾಗೆ ನಾನು ಇವಾಗ ಸ್ವಲ್ಪ ತರಕಾರಿ ಗಿಡಕ್ಕೆಲ್ಲ ನೀರು ಬಿಡುವ ಅಂಥೇಳಿ ಅದನ್ನೇ ಮಾಡ್ತಾಯಿದ್ದೀನಿ. ಮತ್ತು ಕುಂತ್ಕೊಂಡು ಜಾಸ್ತಿಯಾಗಿ ಇದ್ಬಿಟ್ರೆ ತಲೆನೋವು ಇನ್ನೂ ಜಾಸ್ತಿ ಅಂತ ಅನಿಸುತ್ತೆ. ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಓಡಾಡ್ತಿದ್ರೆ ಸ್ವಲ್ಪನಾರು ಅದೇ ಗುಂಗಲ್ಲಿರೋದಿಲ್ಲ. ಹಾಗಾಗಿ ಸ್ವಲ್ಪ ಆಚೆ ಈಚೆ ಎಲ್ಲ ಓಡಾಡ್ತಾನೆ ಇರಬೇಕು. ಮತ್ತು ನೋಡಿ ಇಲ್ಲಿ ಮಾತಾಡ್ತಾ ಇದ್ದೀನಲ್ಲ, ಸಿಂಗರ್ ಇದೆ ಗೌಜೇ ಗೌಜು. ಹಾಗೆ ಫ್ರೆಂಡ್ಸ್, ತಲೆನೋವೆಲ್ಲ ಜಾಸ್ತಿ ಬಂದ ತಕ್ಷಣ ತಂಪು ನೀರು ಆಗಲಿ ಕೋಲ್ಡ್ ನೀರನ್ನು ಮುಖಕ್ಕೆ ಹಾಕ್ಕೊಳ್ಳೋದು, ಮತ್ತು ಸ್ವಲ್ಪ ಕೋಲ್ಡಲ್ಲೂ ಕುಡಿಯೋದು. ಆಮೇಲೆ ತಲೆಗೆ ಲಿಂಬು ಮತ್ತು ಎಣ್ಣೆಯನ್ನು ಮಿಕ್ಸ್ ಮಾಡಿ ಹಚ್ಕೊತೀನಿ. ಯಾವಾಗಲೂ ಅಷ್ಟೇ ಲಿಂಬು ಮತ್ತು ಎಣ್ಣೆನ ಹಾಕ್ಕೊಂಡಿದ್ದೀರಿ. ಆ ಲಿಂಬೆಲ್ಲನ ಹಾಕಿದ ತಕ್ಷಣ ಸ್ವಲ್ಪ ಕೂಲ್ ಅಂತ ಅನ್ನಿಸ್ತದೆ. ಹಾಗೆ ಅದರಿಂದನೇ ಸ್ವಲ್ಪ ಕಡಿಮೆ ಆಗೋದು. ನಂಗೆ ತಲೆನೋವು ಮಧ್ಯೆ ಯಾವಾಗಲೂ ನಾನು ಲಿಂಬು ಮತ್ತು ಎಣ್ಣೆನ ಮಿಕ್ಸ್ ಮಾಡಿ ಹಂಚ್ಕೊಳ್ಳೋದು, ಅದರಿಂದನೇ ತುಂಬ ತಂಪು ಅನಿಸಿ ಕಡಿಮೆ ಆಗ್ತದೆ. ಮತ್ತು ಮುಖಕ್ಕೆಲ್ಲ ಅಷ್ಟೊತ್ತಿಗೆ ತಂಪು ನೀರನ್ನೆಲ್ಲ ಹಾಕ್ಕಂತ ಇರೋದು, ಅದರಿಂದನೇ ಕಡಿಮೆ ಆಗ್ತದೆ ನನಗೆ ತಲೆನೋವು ಕೂಡ. ಓಕೆ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಮಳೆಗಾಲಕ್ಕೆ ಕಟ್ಟಿಗೆಯನ್ನು ಕೂಡ ತಯಾರಾಗಿದೆ ನೋಡಿ. ದಾದ ಮತ್ತು ಅಣ್ಣ ಬೆಳಗ್ಗೆ ಇದಿಷ್ಟು ಕೆಲಸವನ್ನು ಮಾಡಿದ್ದಾರೆ. ಮತ್ತು ನಿನ್ನೆ ಒಂದು ಸ್ವಲ್ಪ ತಂದಿದ್ರಲ್ಲ ಕಾಡಿಂದ, ಹಾಗೆ ಇವತ್ತು ಇಲ್ಲಿ ಮನೆ ಹತ್ರ ಇತ್ತು ಕಾಡಲ್ಲಿ, ಅದನ್ನೆಲ್ಲನೂ ತಂದು ಕಟ್ ಮಾಡಿ ಈ ಥರ ಸೆರೆದು ಇಟ್ಟದ್ದು ನೋಡಿ.
ಚೆಂದಾಗಿದೆ ಅಲ್ವಾ? ಇದು ದಾದ ಮಾಡಿದ್ದು ಕೆಲಸ, ಅಣ್ಣ ಹೆಲ್ಪ್ ಮಾಡಿದ್ದು. ಹಾಗೆ ಫ್ರೆಂಡ್ಸ್ ನೋಡಿ, ಈ ಥರ ಮಳೆಗಾಲಕ್ಕೆ ಕಟ್ಟಿಗೆಯನ್ನು ಇಡೋದು. ಅಂದರೆ ಇಲ್ಲಿ ಅಟ್ಟದ ಮೇಲೆ ಇಟ್ಟರೆ ಇಲ್ಲಿ ಒರ್ಲೆ ಆಗಲಿ ಮತ್ತು ಹಾವುಗಳಾಗಲಿ ಇಲಿ ಹೆಗ್ಗಣ ಹೀಗೆ ಯಾವುದು ಕೂಡ ಇಲ್ಲಿ ಬರೋದಿಲ್ಲ. ಹಾಗಾಗಿ ನಾವು ಈ ಜಾಗದಲ್ಲಿ ಇಡೋದು. ಮತ್ತು ಎಲ್ಲ ಕೆಳಗಡೆ ಎಲ್ಲ ಇಟ್ಟರೆ ಏನಾಗ್ಬಿಡ್ತದೆ ಹೇಳಿ, ಹಾವುಗಳೆಲ್ಲ ಬಂದು ಸೇರ್ಕೊಬಿಡ್ತದೆಯಾ. ಮತ್ತು ನಾವು ಎಲ್ಲ ಟೈಮ್ದಲ್ಲಿ ಹೋಗಿ ಕಟ್ಟಿಗೆನೆಲ್ಲ ತೆಗಿತಾ ಇರ್ತೀವಿ ನೋಡಿ, ಎಲ್ಲ ಟೈಮಲ್ಲೂ ನಮಗೆ ಜಾಗ್ರತೆಯಿಂದ ಇರೋದಕ್ಕೆ ಆಗೋದಿಲ್ಲ ನೋಡಿ. ಹಾಗಾಗಿ ಈ ಥರದನ್ನೆಲ್ಲ ಸೇಫ್ಟಿ ಜಾಗದಲ್ಲಿ ಇಟ್ಬಿಟ್ರೆ ಯಾವುದೇ ರೀತಿ ಕಿರಿಕಿರಿ ಕೂಡ ಇರೋದಿಲ್ಲ, ಮತ್ತು ಸೇಫ್ಟಿ ಕೂಡ ಹೌದು ನೋಡಿ. ಹಾಗಾಗಿ ಫ್ರೆಂಡ್ಸ್ ಇಲ್ಲಿ ಇಡೋದು ನಾವು ಕಟ್ಟಿಗೆಯನ್ನು. ಮತ್ತು ನೋಡಿ ಎಷ್ಟು ಶಿಸ್ತಿನಿಂದ ದಾದ ಈ ಥರ ಮಾಡಿದ್ದಾರೆ ಅಂತ. ಓಕೆ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವ್ಲೋಗ್. ಇವತ್ತಿನ ವ್ಲೋಗ್ ಕೂಡ ನಿಮಗೆ ಖುಷಿ ಕೊಟ್ಟಿರುತ್ತೆ ಅನ್ಕೊತಾ ಇದ್ದೀನಿ. ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ ಚಾನಲ್ಗೆ ಸಪೋರ್ಟ್ ಮಾಡಿ ಆಯಿತಾ. ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಾಮೆಂಟ್ ಮಾಡಿ. ಹಾಗೆಯೇ ಅಲ್ಲೇ ಇರುವಂಥ ಬೆಲ್ ಬಟನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ. ಹಾಗಾಗಿ ಫ್ರೆಂಡ್ಸ್ ಹೇಳೋದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಾನು ಮತ್ತೆ ನಾಳಿನ ವ್ಲೋಗಲ್ಲಿ ನಿಮ್ಮ ಜೊತೆಗೆ ಮಾತಾಡಲಿಕ್ಕೆ ಬರ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.